ಬಂದ
ಹ್ಮ್
ಇಲ್ಲ ಬಂದಾಸು ಇತ್ತಿನ ಮಾತ್ರ ಇಜ್ಜಿನ ಬೊಡ್ಚಿ.
ಹಾಂ ಹ್ಮ್ ಅಲ್ಲ, ಚಟ್ನಿಡು ಮುರ್ಕದ ಬರ್ತೇವೆ. ಏತ್ ಮೆದು ಅದು ಬೈದಿನತೆ ಕಲ್ಲರ್ ಮಾತ.
ಹ್ಞೂ ಇಲ್ಲ ಕಲ್ಲರ್ ಮಾತ ಇಲ್ಲ ಒಂಚೂರು ದಿಂಜಾತು ಚೂರು ಚೂರು ನೆಯ್ಯಿ ಪಾಡೋಡು ನೆಯ್ಯಿ.
ಹ್ಮ್ ಹ್ಮ್ ತುಪ್ಪ ಅವರು.
ಮಾತೆರೆಗ್ಲ ನಮಸ್ಕಾರ.
ಹ್ಮ್
ಎಂಕ್ಲೊಂಜಿ ಕಾಂಡೆಗೊಂಜಿ ತಿಂಡಿಗ್ ಆವಡತ ಚಾಗ್ ಐಕೊಂಜಿ ದೋಸೆ ಮಲ್ಪರಂದ ಉಂದು ಪಾಡೊಂದುಲ್ಲೆ.
ಹ್ಮ್
ಪದೆಂಜಿ ಬೇಲೆದ ಪದೆಂಜಿ ಬೇಲೆ ಪಾಡ್ದು ದೋಸೆ ಅಲ್ಪುಗಲ್ಲೆ.
ದೋಸೆನೆ ಅವರೆಂತ ಹೇಳ್ತಾ ಇದ್ದಾರೆ ಅಂದರೆ, ನಾಳೆ ಬೆಳಿಗ್ಗೆಗೆ ತಿಂಡಿ ಏನಾದರೂ ಬೇಕಲ್ಲ, ಹಾಗೆ ಅವರು ಹೆಸರು ಬೇಳೆಯ ದೋಸೆ ಮಾಡಿ ತೋರಿಸ್ತಾರಂತೆ. ಏತು ಪಾವುದೆ ತೊಂದರೆ?
ಒಂಜಿ ಒಂಜಿ ಪಾವು ಒಂಜಿ ಒಂಜಿ ಪಾವು.
ಒಂಜಿ ಪಾವು ಹೆಸರು ಬೇಳೆ ನೋಡ್ಬೋದು. ಒಂದು ಪಾವುದಷ್ಟು ಹೆಸರು ಬೇಳೆ ತಗೊಂಡಿದ್ದಾರೆ ಅವರು. ಎಡ್ಡಪ್ಪನತೆ.
ಹಾಂ ಎಡ್ಡೆ ಆಪುಂಡು ಪದೆಂಜಿ ಬೇಲೆ ಪಾಡ್ದಲ್ಲ ಸೋಕಾಪುಂಡು.
ಉರ್ದು ಉರ್ದು ಬೋಡುಂದಿಜ್ಜಿ.
ಉರ್ದು ಬೋಡುಂದಿಜ್ಜಿ ಐಕ್ ಉರ್ದು ಪಾಡೊಡುಂದಿಜ್ಜಿ ಅವೇ ಆಪುಂಡು.
ಹಾಂ, ಹೆಸರು ಬೇಳೆ ಪದಂಗಿ ಬೇಳೆ ಮಾತ್ರ.
ಹಾಂ ಪದೆಂಜಿ ಬೇಲೆ ಮಾತ್ರ.
ಉದ್ಲಿ ಉದ್ದಿನ ಬೇಳೆ ನಾವು ಹಾಕ್ತಾ ಇಲ್ಲ, ಖಾಲಿ ಹೆಸರು ಬೇಳೆ ಮಾತ್ರ ಹಾಕ್ತಾ ಇದ್ದೇವೆ.
ಅರಿ ಪಾಡ್ಕ
ಹಾಂ, ಬೊಲಂತೇನೆ.
ಬೊಲಂತೆ ಬೊಲಂತೆ ಉರ್ಪೆಲ್ಲ ಎಡ್ಡೆ ಆಗ್ತದ ಬೊಲಂತೆ.
ಹಾಂ ಹಾಂ, ಬೆಳ್ತಿಗೆ ಅಕ್ಕಿ ಹಾಕ್ತಾ ಇದ್ದಾರೆ. ಬೆಳ್ತಿಗೆ ಅಕ್ಕಿ ಏತ?
ಒಂದು ಸೇರು ಪಾಡ್ದೆ ಒಂದು ಸೇರು ಒಂಜಿ ಸೇರು ಪಂಡ ನಾಲ್ ಪಾವು
ಒಂದು ಸೇರ ಹಾಕ್ ಹಾಂ, ಒಂದು ಸೇರಂದರೆ ನಾಲ್ಕು ಪಾವಂತೆ. ಹಾಗೆ ನಾಲ್ಕು ಪಾವು ನಾಲ್ಕು ಪಾವು ಮೆಂತಿಗೆ ಅಕ್ಕಿ ಹಾಕ್ತಾ ಇದ್ದಾರೆ.
ಪಾಡ್ನಂದು. ಹ್ಞೂ ಮೂಜಿ ಪಾವು ಆಂಡ್ ಒಂದು ಸೇರು ಪಾಡ್ಕ.
ರೆಡ್. ಹಾಂ ಹಾಂ
ಹ್ಞೂ ಒಂದು ಸೇರು ಪಾಡ್ಕ ಬೊಕ್ಕ ದಿಂಜ ಇಜ್ಜಿ ಒಂಜಿ ಚೂರು ಒಂಜಿ ಈತ್ ಒಂಜಿ ರಡ್ಡ್ ಚಮಚದ ಮೆತ್ತೆ ಪಾಡ್ಕ.
ಹಾಂ, ಮೆತ್ತೆ ಅದೇ.
ಹಾಂ ಮೆತ್ತೆ ಪಾಡ್ಕ ಸೋಕಾಪುಂಡು.
ಹ್ಞೂ ಹ್ಞೂ ಹ್ಞೂ
ಒಂದು ಸೇರು ಪಾಡ್ಯೆ ಒಂದು ಒಂಜಿ ಪಾವು ಒಂದು ಸೇರು ಒಟ್ಟಿಗೆ ಐದು ಪಾವು ಆಂಡ್.
ಐನ್ ಪಾವ ಅಂಡ್ ಏರ ಒಂಜಿ ಕೇನೊಂದಿತ್ತೇರೆ ಹೆಸರು ಬೇಳೆದ ದೋಸೆ ಮಲ್ಪಲೆ.
ಹಾಂ ಐದು ಪಾವು. ಹಾಂ
ಖಾಲಿ ಪದಂಗಿ ಬೇಳೆ ಪಾಡ್ದಲ ದೋಸೆ ಮಲ್ಪರೆ ಆಪುಂಡು ಆಪುಂಡು ಅಪಗ ಅಪಗನೆ ಮಲ್ಪರೆ ಆಪುಂಡು.
ಆಪುಂಡು ಆಪುಂಡು ಖಾಲಿ ಪದೆಂಜಿ ಒಲೆ. ಹಾಂ ಖಾಲಿ ಪದೆಂಜಿ ಒಲೆ ಉಂದೇನು ಕಡೆದು ದೀದ್ ಮಲ್ಪುಗ.
ಆತೆ ಸರಿ.
ಹ್ಞೂ ಕಡೆ
ಇರ್ನ ಕಲಿ ಉಂಡ?
ಹಾಂ ಕಲಿ ಉಂಟು ಮೈಪುಗ.
ಸರಿ.
ಈ ಚಮಚದ ಮೆತ್ತೆ ಆಡ್ದೆ.
ಮೆತ್ತೆ ಪಾಡೊಂದುಲ್ಲಾರ?
ಹಾಂ ಹಾಂ ಮೆತ್ತೆ ಆಡ್ದೆ.
ಒಂದು ಚಮಚದಷ್ಟು ಮೆತ್ತೆ ಹಾಕಿದ್ದಾರೆ.
ಹ್ಞೂ ಮೆತ್ತೆ ಸೋಕಾಪುಂಡು ಬಂದ ಬರ್ರೆ ಎಡ್ಡೆ ಆಪುಂಡು ಮೆತ್ತೆನೆ ಬರ್ಪುಂಡತ.
ಹ್ಮ್ ಹ್ಮ್ ಅಂದ ಅದನ್ನು ನಾವು ಸ್ವಲ್ಪ ನೀರಿನಲ್ಲಿ ಹಾಕಿ ಇಟ್ಟಿದ್ದೆವು.
ಹ್ಞೂ ಐಕ್ ಅಂಚದ ಒಂತ ಇಂದು ಉಂಡು ಒಂಜಿ ಚಮಚ ಯಾವ ನೀರು ಪಾಡ್ದು ಹಾಂ ದೆಕ್ಕು ದೆಕ್ಕದು ದಿಯೋಡು.
ಹ್ಮ್ ಅಪ್ಪಣ ಇನ್ನೇನು ಪೂರ ದೆಕ್ಕೊಡತೈತೆ ದೆಕ್ಕದು. ಹಾಂ, ಏತ್ ಗಂಟೆ ಬೊದಲ್ರದಿ ಓಡು ಅರಿಲ?
ಅಣ್ಣ ನಮ್ಮ ಒಂಜಿ ಮಧ್ಯಾಹ್ನ ಪಾಡ್ನದಂಡ ಬಯ್ಯಡ ಆಜಿ ಗಂಟೆನ ಕಡೆಯೋಲಿ ಇತ್ತೆ ಸಾಧಾರಣ ಒಂಜಿ ಗಂಟೆ ಆಯ್ತಾ.
ಹ್ಮ್ ಹ್ಮ್ ನಾಲ್ ಐನ್ ಗಂಟೆದ ಪೊರ್ತು ಐನ್ ಗಂಟೆದ ಪೊರ್ತು ಯಾವತ್ತೆ?
ಹ್ಞೂ ಹಾಂ ಆತು ಆತು ಬರ್ತಲೆ ಆಯಾವು ಅಣ್ಣ ದಾನೆ ಒಂಚೂರು ನಮ್ಮ ಬೇಗ ಅಂಡು ಪಾಡ್ದಿನ ಮಲ್ಲೈತಿ ಪಾಡ್ದಿಯೋಲಿ ಏತಂಡ ಪೊರ್ತು ಅಣ್ಣ ಒಂಜಿ ಮುಜಿ ಗಂಟೆದ ಪೊರ್ತು ಬೋಡೆ ಬೊದುಲೊಡತ ಅವು ಬೊಲಂತೆ ಅಂಚಾದ ಮುಜಿ ಗಂಟೆದ ಪೊರ್ತು ಬೊದು
ಹ್ಮ್ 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 ಹಾಂ, ಅಕ್ಕಿ ಮತ್ತೆ ಹೆಸರು ಬೇಳೆ ನೆನೆಸಿ ಇಟ್ಟು ಇಡುವಂಥದ್ದು. ಈಗ ಅವರು ತೊಳಿತಾ ಇದ್ದಾರೆ.
ಅಕ್ಕಂದು ಬೊಕ್ಕ ಬಯ್ಯ ಬಯ್ಯನಾಗ ಆಜಿ ಗಂಟೆನ ಕಡೆಕೊ ನಮ್ಮ ಅಣ್ಣ ದಿಂಜ ಪೊರ್ತು ಬೊದುಲೊಡ್ದಿಜ್ಜಿ ಬೊಲಂತೆ ಅಣ್ಣ ನಂಗೊಂಚೂರು ಪೊರ್ತುಂಡತ ಬೊದುಲು.
ಹ್ಮ್ ಇನ್ನು ಮತ್ತೆ ಕಡಿಯುವಾಗ ತೋರಿಸ್ತೇನೆ. ಹ್ಮ್ ಹ್ಮ್ ಸರಿ. ಹ್ಮ್ ಸರಿ.
ದಾದ ಪಡೊಂದುಲ್ಲಾರು ಹೆಸರು ಬೇಳೆ ಹಾಕ್ತಾ ಇದ್ದಾರೆ ಅವರು.
ಹಾಂ, ಕಡೆಯರ ಪಾಡ್ಬೆ ಪದೆಂಜಿ ವೇಲೆ ಸುರುಕು ಪಾಡ್ಗ ಬೊಕ್ಕ ಅರಿ ಪಾಡ್ಗ.
ಆ ಆ ಆ ಇದು ಇನ್ನು ಸಣ್ಣ ಆಗ್ಬೇಕು ಅದೇ ನಮ್ಮ ಉರ್ದು ಎಂಚ ಕಡೆ ಪಂಚನೆ ಉದ್ದಿನ ಬೇಳೆ ನಾವು
ಹಾಂ, ಸಣ್ಣ. ಹಾಂ ಹಾಂ, ಉರ್ದುದಲೆ ಕಲೆ ಸಣ್ಣ ಹೌದು. ಸಣ್ಣ ಐನು ತೆತ್ತದು ಇದು ಅರಿ ಪಾಡೋದು.
ಉದ್ದಿನ ಬೇಳೆ ಹೇಗೆ ಹಾಕ್ತೇವೆ ಹಾಗೇನೆ ಅದರಲ್ಲಿ ಮೆತ್ತೆ ಮತ್ತೆ ಉದ್ದಿನ ಬೇಳೆ ಇದೆ.
ಸಿಂಧು ಪದೆಂಜಿ ವೇಲೆ
ಹಾ, ಪದಂಗಿ ಬೇಳೆ, ಆ ಹೆಸರು ಹೆಸರಿನ ಬೇಳೆ, ಹೆಸರು ಬೇಳೆ ಸಣ್ಣ ಆಗ್ಬೇಕು.
ಸಣ್ಣ ದೆಪ್ಪುಗ ಸಣ್ಣ ಆಂಡಿದ ಸಣ್ಣ ಹಾಂ, ಸಣ್ಣ ಆಂಡ್ ಯಾವ ಸಣ್ಣ.
ಹಾ, ಸಣ್ಣ ಅಂಡೆ ಸಣ್ಣ ಇದು ಈಗ ಕಡ್ದದ್ದು ಸಣ್ಣ ಆಯ್ತು.
ಹಾಂ
ಈಗ ಇದನ್ನು ತೆಗೆಯುವ.
ದೆಪ್ಪೆ ದೆಪ್ಪೆ.
ಅರಿ ಐಕೆ ಬಾಡ್ರ ಅಕ್ಕಿ ಹಾಕ್ತಾ ಇದ್ದಾರೆ.
ಹಾಂ, ಆಯ್ಕೆ ಪಾಡ್ಕ.
ಇದರ ದೋಸೆ ಇಡ್ಲಿ ಪೂರ ಮಲ್ಪೊಲಿ ಅತ್ತೆ ಪಾಡೊಂದುಲ್ಲಾರ.
ಹಾಂ, ಇಡ್ಲಿಲ್ಲ ಅನ್ಕೊಳ್ಳಿ, ದೋಸೆ ಎಲ್ಲ ಅನ್ಕೊಲ್ಲಿ. ಹಾಂ, ಉಪ್ಪು ಪಾಡ್ಕ ಇಜ್ಜದು ಏತು ಬೋಡ ಆತು ಪಾಡ್ನಂಡು ತೂದು ಬಂದ
ಹಾ, ಉಪ್ಪು ಹಾಕ್ತಾ ಇದ್ದಾರೆ. ಹಾ ಹಾ, ನಾನೊಂಜಿ ಸೆಟ್ ಎಲ್ಲ ಪಾಡ್ರಂಡು
ಪಾಡ್ರುಂಟು.
ನೋಡ್ಬೋದು. ಒಂದು ಸೆಟ್ ಹಾಕಿ ಕಡ್ದಾಯ್ತು, ಈಗ ಇನ್ನೊಂದು ಸೆಟ್ ಸೆಟ್ ಎಲ್ಲ ಆಯ್ತು. ಈ ಸೆಟ್ ಸಹ ಕೂಡ ಆಯ್ತು, ನೋಡ್ಬೋದು.
ಒಂಜಿ ಚಮಚದಾತ್ ಒಂಜಿ ಚಮಚ ಸಕ್ಕರೆ ಅಡ್ಗ.
ಸಕ್ಕರೆ ಪಾಡೊಂದುಲ್ಲಾರ.
ಹಾಂ, ಸಕ್ಕರೆ ಅಡ್ಬೆ ಒಂಜಿ ಚಮಚದಾತ್ ಯಾರು ಸತ್ಯ.
ಹ್ಮ್ ಹ್ಮ್ ಯಾವತ್ತೆ ಹ್ಮ್
ಹಾಂ ಹಾಂ, ಕಲಿ ಒಂಚೂರು ಮೈಪುಗ ದಿಂಜ ಅಡ್ಚಿ ಒಂಜಿ ಚೂರು ಇತ್ತಿನ ಮೈಪಲ್ಲಿ ಇಜ್ಜಿನ ಅಡಿಗೆಲ್ಲ ಅಡಿಗೆಲ್ಲ ದೀಯೊಲಿ ಕಲತದೆ ದೀಯೊಲಿ ಚೂರು ಮೈಪುಗ.
ಹಾಂ ಒಂಚೂರತ್ತೆ. ಹಾಂ, ಅಡಿಗೆಲ್ಲ ದೀವಲಿ. ಹ್ಮ್
ಹ್ಞೂ, ಒಂಜಿ ಅರ್ಧ ಲೋಟೆದಾತು ದಿಂಜ ಇಜ್ಜದ ಇತ್ತಿನ ಮಾತ್ರ ಇಜ್ಜಿನ ಬೊಡ್ಚಿ.
ಹ್ಮ್ ಅರ್ಧ ಲೋಟೆ. ಹಾಂ ಹ್ಮ್ ಹ್ಮ್ ಎಡ್ಡೆ ಬಂದು ಹಾಕೊಂಡತೆ.
ಹಾಂ, ಎಡ್ಡೆ ಬಂದಾಪುಂಡು ಎಲ್ಲನ.
ಈಗ ಕಲಸೆಲ್ಲ ಆಯಿತು. ಅವರು ಶೇಂದಿ ಹಾಕಿದ್ದಾರೆ.
ಹಾಂ,
ಹೇಗೆ ಮಾಡುದಂತ ಹೇಳಿ ಅವರು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ. ಮತ್ತೆ ಒಂದು ಚಮಚ ಸಕ್ಕರೆ ಹಾಕಿದ್ದಾರೆ. ಒಳ್ಳೆ ಬಂದ ಬರ್ತದೆ. ಇನ್ನು
ನಾನು ಎಲ್ಲ ಕಲತು.
ಶೇಂದಿ ಬೇಕಿದ್ರೆ ಹಾಕ್ಬೋದು, ಇಲ್ಲದಿದ್ರೆ ಇಲ್ಲ.
ಹಾಂ, ಇಜ್ಜಿನ ಬೊಡ್ಚಿ ಬೋಡ್ನಂಡ ಮಾತ್ರ ಇಜ್ಜಿ.
ಹಾ, ಆಪ್ಷನಲ್ ಅದು.
ಹಾಂ
ಅಂದ್ರೆ ರುಚಿ ಬರ್ತದೆ ಅಂತ ಹೇಳಿ. ಮತ್ತೆ ಒಳ್ಳೆ ಹಾ ಅದೇ.
ಹಾಂ, ರುಚಿ ಬರ್ಪುಂಡು ಬಂದ ಮತ ಎಡ್ಡೆ ಬರ್ಪುಂಡು. ಹಾಂ, ಮೈತಂದಾಂಡ
ಹ್ಮ್ ಈಗ ಇದನ್ನು ಕಟ್ಟಿ ಹಾಕ್ಬೇಕು.
ಬೊಕ ಮೆತ್ತೆನ ಮತ ಜಾಸ್ತಿ ಆಪುಂಡತ ಬಂದಾತಿಟ್ಟಿಗೆ ಮೆತ್ತೆನ ಜಾಸ್ತಿ ಆತ.
ಹಾ, ಅಂದು ಇದನ್ನು ಇನ್ನು ಕಟ್ಟಿ ರೂಮ್ ಟೆಂಪರೇಚರಲ್ಲಿ ಇಡಬೇಕು. ಇದನ್ನು ಕಟ್ಟುವ.
ಕಿದ ಮೇಲ್ಡು ದಿಕ್ಕ ಎಲ್ಲೆಗ್ ಬಂದಾರ್ಪುಂಡು.
ಹ್ಮ್ ನಾವಿಲ್ಲಿ ಒಂದು ಶಾಲ್ ತಗೊಂಡಿದ್ದೇವೆ.
ಇದ್ದಾರೆ ಅವರು.
ದಿಕ್ಕಿದ ಮೆಲ್ಡ್ ಅತ್ತ ಇತ್ತ ಹಾಂ
ಹಾಂ, ಒಲೆ ಇದೆ ಅಲ್ವಾ, ಅದರ ಹತ್ರನೇ ಇಟ್ಕೊಳ್ತಾ ಇದ್ದೇವೆ. ಅಂದ್ರೆ ಬಿಸಿ ಇರ್ತದಲ್ಲ, ಒಳ್ಳೆ ಬಂದ ಬರ್ತದೆ.
ಹಾಂ ಅವೇ ದಿಕ್ಕಿದ ಎಲ್ಲ ಇಚ್ಛೆ ನಕ್ಲಿಗೆ ದಾಯ್ತ ಅನ್ಪುಣ.
ರೂಮ್ ಟೆಂಪರೇಚರಲ್ಲಿ ಇಟ್ಟರೆ ಸಾಕು.
ಹಾಂ ಸದೀತ ಅಂದು.
ಹ್ಮ್ ಆಂಡತೆ ನಾನೆಲ್ಲ ಕಾಂಡತೆ.
ಹಾಂ, ಎಲ್ಲ ಕಾಂಡೆ ತೂಕ.
ಹ್ಮ್ ಸರಿ.
ಬಿಚ್ಚಾವೆ ಬಿಚ್ಚ ತೂಕ.
ಹಾಂ, ಅವರು ಓಪನ್ ಮಾಡ್ತಾ ಇದ್ದಾರೆ. ನಿನ್ನೆ ಕಡ್ದಿಟ್ಟಂತಹ ಬಂದು ನೋಡ್ಬೋದು ಹೇಗೆ ಬಂದಿದೆ ಅಂತ ಹೇಳಿ ನೋಡ್ಬೋದು.
ಹಾಂ, ಇಂದ. ಹ್ಞೂ
ಎಲ್ಲ ಉಬ್ಬಿ ಬಂದಿದೆ.
ಅಲ್ಲ, ಬತ್ತದ ಪುಡ ಇಲ್ಲ ಕಾತನ.
ಅಂದು
ಹ್ಞೂ, ಬಂದ
ಹ್ಮ್ ಇಲ್ಲ.
ಇಲ್ಲ ಬಂದಾತು.
ಹ್ಮ್ ತಗೊಳ್ಳಿ.
ಜಾತನ.
ಮತ್ತೆ ಹೇಗೆ ಬಂದಿದೆ ಅಂತ ನೋಡಿ.
ಹಾಂ, ಬಂದ ಐದು ಕಲಟರ ಸರಿ ಆಗ್ತದೆ. ಅವು ಬಂದಾಗ್ತದೆ ಅಂಚಾತನ.
ಹ್ಮ್ ನೋ ನೊರೆ ಬರ್ತಾ ಉಂಟು.
ಹಾಂ, ಅವು ಬಂದಾತನ ಕಲಟ ಆಡತ ಗಟ್ಟಿ ಗಟ್ಟಿ ಬರ್ತನ.
ಹಾಂ ಹಾಂ ಹಾಂ
ಗಟ್ಟಿ ಮೇಲ್ಡ್ ಗಟ್ಟಿ ಬರ್ಪುಂಡತ ಮಿತ್ತು ಐಕ್ ಕಲಡ್ಡ.
ಹ್ಮ್ ಎಡ್ಡೆ ಬಂದ ಬೈದನತೆ.
ಹಾಂ ಹಾಂ ಬರ್ತದೆ. ಐನ್ ಕಲಡ್ಡದು ನನ ಇಂಚ ಮೈಪುನ ಇಂದ ಇಂಚ ಅಂದ್.
ಹ್ಮ್ ಹ್ಮ್ ನೋಡ್ಬೋದು ಹೇಗೆ ಬಂದಿದೆ ಅಂತ ಹೇಳಿ. ಒಳ್ಳೆ ಬಂದ ಬಂದಿದೆ.
ಇಂದ ಅವು ಅಡಿಟ್ ಮಿತ್ತು ಬರ್ಪುನ ಅಂಚೆನೆ ಬರ್ಪುನತ.
ಅಂದು
ಮೈಪುನಾಗ ತಿರ್ಗಿ ಮೈಪುಡ
ಇಟ್ಟಿದ್ದೇವೆ.
ಕಲ್ಲುದಂದು ಅದು.
ನಾವು ಎಳ್ಳೆಣ್ಣೆ ಯೂಸ್ ಮಾಡ್ತಾ ಇದ್ದೇವೆ ಕಾವಲಿಗೆ.
ಹಾಂ, ಅವು ಕಾವಲಿಗೆ ಇಜ್ಜಿಡ ಲಕ್ಕುಜಿ.
ಅಂದರೆ
ಅವು ಮಲ್ತುಂಡ ತಾರದೆಣ್ಣೆಡ್ ಮಲ್ತುಂಡ ತಾರೆದೆಣ್ಣೆ ಆಪುಂಡು.
ಹಾಂ
ಒಂದು ಎಣ್ಮೆದೆಣ್ಣೆಡ್ ಮಲ್ಪೊಡು ಆಪುಂಡತ.
ಹಾಂ ಅಂದು
ಐಟೆ ಮಲ್ತೊ ಇಂತುಂಡ ಲಕ್ಕುಜಿ.
ಹ್ಮ್ ಕರ್ಂಚುಂಡತೆ ತಾರದೆಣ್ಣೆ
ಹಾಂ, ತಾರೆದೆಣ್ಣೆ ಕರ್ಚುಲ್ಲ ಆಂಡ ಮೈತೊ ಇಂತುಂಡ ದಾಲ ಲಕ್ಕುಜಿ.
ದಾಲಾಪುಜಿ.
ಹಾಂ, ಇಜ್ಜಿಡ ಲಕ್ಕುಜಿ.
ಹ್ಮ್ ಹ್ಮ್ ಹ್ಮ್
ಹಾಂ, ಬಾಯಿ ಮುಚ್ಚಿದ
ಹ್ಮ್
ಒಂಚೂರು ದಿಂಜಾತ್ ಚೂರು ಚೂರು ನೆಯ್ಯಿ ಪಾಡೊಡು ನೆಯ್ಯಿ.
ಹ್ಮ್ ತುಪ್ಪ, ಅವರು ತುಪ್ಪ ಹಾಕ್ತಾ ಇದ್ದಾರೆ ಸ್ವಲ್ಪ ಮೇಲ್ಗಡೆ. ಈಗ ಅದನ್ನು ಉಲ್ಟ ಹಾಕಿ ಕಾಯಿಸ್ಲಿಕ್ಕೆ ಉಂಟು, ಮಗುಚಿ ಕಾಯಿಸ್ಲಿಕ್ಕೆ ಉಂಟು.
ಮಗ್ತದ ಮಗ್ತೊಡ್ವೆ.
ಹ್ಮ್ ಹ್ಮ್ ಫಸ್ಟ್ ನೋಡ್ಬೋದು ಕಲರ್ ಮೇಲಿಂದ ತುಪ್ಪ ಎಲ್ಲ ಹಾಕಿ ಒಳ್ಳೆ ಬಂತು ಕಣ್ಣು ಕಣ್ಣು ದೋಸೆ.
ಹಾಂ,
ತೆಗಿಯುವ ಇದನ್ನು.
ದಿಪ್ಪೆ.
ಹ್ಮ್ ಹ್ಮ್ ಅದು ಯಾಕಂದ್ರೆ ಇದಕ್ಕೆ ಹಾಕುದಂದ್ರೆ ಕೊಂಚ ಕೊಂಚ ಅಂಟುಂಡತೆ.
ಹಾಂ, ಅಂಟುಂಡತ ಒಂಜಿ ಒಂಜಿ ಎಕ್ಕ್ ಅಂಡ ಉಂದುಂಡು ಅಂಡ ಒರೊರ ಅಂಟುಂಡು ಐಕ್ ಐನ್ ಮಲ್ತುಂಡ
ಹ್ಮ್ ನೋಡ್ಬೋದು. ಹ್ಮ್ ಒಂದಕ್ಕೆ ಒಂದು ಅಂಟುತ್ತದಲ್ಲ, ಅದಕ್ಕೆ ಇದರಲ್ಲಿ ಹಾಕುದು.
ಮೈಪುವೆ.
ಹಾಂ, ಅದು ಹಾಕ್ತಾ ಇದ್ದಾರೆ.
ಇಂಚ ಅಂದ್.
ಹ್ಮ್.
ತುಪ್ಪ ಅಂದ ಪಾಡ್ಕ ತುಪ್ಪ ಮತ್ತು ಅರ್ಧ
ಹಾಂ, ಅದಕ್ಕೆ ಹಾಕ್ತಾರೆ ಅವರಿಗೆ.
ಜಂಪು ಲಕ್ಕ ಲಕ್ಕ ಅಡಿಲ ಕಲ್ಲರ್ ಬರ್ತದೆ ಇತ್ತೆ ಹೌದಾ?
ಹ್ಞೂ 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 ಕಲರ್ ಬಂತು.
ಹ್ಞೂ
ಬೋಡಂಡ ಬೇಕಿದ್ರೆ ಬೇ ಕೆಂಪು ಮಾಡಿಸ್ಬೋದು.
ಹಾಂ ಹಾಂ ಎಡ್ಡೆ ಕೆಂಪುಲ ಮಲ್ಪೊಲಿ ಇಜ್ಜಿಂದ ನನ್ನ ಕೆಂಪು ಎಡ್ಡೆ ಮಲ್ತ್ರ ಅಂತೆ ಗಟ್ಟಿ ಬರ್ಪುಂಡು ಗಟ್ಟಿ ಅನ್ನ ದೆತ್ತ ಲೆಕ್ಕಂತೆ ಇಜ್ಜಿಂದ ಅದೊಟ್ಟೆ ಮಲ್ತದಲ್ಲ ದೆಪ್ಪಲಿ ಬೋಡ್ತಿ ಲೆಕ್ಕ ಮಲ್ತೊನಲ್ಲಿ.
ಹಾಂ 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 ಬೇಕಿದ್ರೆ ಅದು ಮೆದು ಟೈಪ್, ಇದು ಜಾಸ್ತಿ ರೋಸ್ಟ್ ಮಾಡಿದರೆ ಕೆಂಪು ಬರ್ತದೆ. ಬೇಕಿದ್ರೆ ಮ- ಹಾಗೆ ಮಾಡ್ಬೋದು, ಇಲ್ಲದಿದ್ದರೆ ನಿಮಗೆ ನಾ ಮೀಡಿಯಮ್ ಸೈಜ್ ಕಲರ್ ಹಾಗೆ ಮಾಡ್ಬೋದು.
ಹಾಂ ಅವೇ ಅವೇ ಎಂಚ ಬೋಡ ಅಂಚ ಮಲ್ತದು.
ಹ್ಞೂ ಇಲ್ಲಿ ದೋಸೆ ನೋಡ್ಬೋದು, ದೋಸೆ ಹೇಗೆ ಬಂದಿದೆ ಅಂತ ಹೇಳಿ. ನಿಮಗೆ ಬೇಕಿದ್ರೆ ರೋಸ್ಟ್ ಮಾಡ್ಬೋದು, ಬೇಡದಿದ್ದರೆ ಬೇಡ. ಓಡು ಉದ್ದಿನಬೇಳೆ ಹಾಕದೆ ಖಾಲಿ ಹೆಸರು ಬೇಳೆ ಹಾಕಿ ಮಾಡಿದಂತಹ ದೋಸೆ ಹೇಗೆ ಕಣ್ಣು ಕಣ್ಣು ಬಿದ್ದಿದೆ ನೋಡಿ.
ದೋಸೆ ಹ್ಞೂ ದೋಸೆ ರೆಡಿ ಆಯ್ತು.
ದೋಸೆ ರೆಡಿಯಾಗಿದೆ ನಮ್ಮದು. ಹ್ಞೂ ಹೇಗಿತ್ತು ಮೆದುವಾದ ಬೈದಿನತೆ ಕಲ್ಲರ್ ಮಾತ್ರ ಹ್ಞೂ
ಹ್ಞೂ ಕಲ್ಲರ್ ಮಾತ ಬರ್ತದೆ ಏತು ದುಂಡು
ಹ್ಞೂ
ಮೂತುಂಡು ಮೆತ್ತನೆ ಉಂಟು.
ಅದೇ ಹ್ಞೂ ಮೆತ್ತನೆ ಆಗಿದೆ ಅದು.
ಹ್ಞೂ ಹಾಂ ಮೆತ್ತನೆ ಆಯ್ತದೆ ಮೆತ್ತನೆ ಆಯ್ತದೆ.
ಹ್ಞೂ ಮೆತ್ತನೆ ಆಗಿದೆ ಅಂತೆ ದೋಸೆ.
ಹ್ಞೂ ಮೂತುಂಡು
ನಿಕ್ಲುಲವರ ಟ್ರೈ ಮಲ್ಪಲ ಇಲ್ಲಾಡೆ.
ಮಲ್ತು ತೂ ತೂವೊಡು ತೂ ತೂಯಿಜಿಂದ ಆಪುಜಿ ಅದು ತೂ ಮಲ್ತು ತೂತು ಎಂಚ ಆಪುಂಡು ಪಂಡುದು.
ಹ್ಞೂ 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 ಅಂಟ್ ಬಟ್ಟಲ್
ದೋಸೆ ಪಾಡ್ಕ ಚಟ್ನಿ ಪಾಡ್ಕ.
ಹಾಂ ಚಟ್ನಿ ಇದೆ, ಚಟ್ನಿ ಕೂಡ ಇದೆ.
ಚಟ್ನಿ ಪುದೀನ ತಪ್ಪುದ ಊರ್ದ ಪುದೀನದ ಚಟ್ನಿ ಹ್ಞೂ ಪುದೀನ ನಮ್ಮ ಊರ್ದ ಪುದೀನ ಉಂಟತ್ತ ಅವು ಪಾಡ್ದು ಕಡೆತಿನ.
ಕಾಡು ಪುದೀನದ್ದು ಚಟ್ನಿ. ಹ್ಞೂ ಹ್ಞೂ ಹ್ಞೂ
ತಿನ್ಕ ತಿನ್ಕ.
ತಿನ್ಪರ
ಹ್ಞೂ ಹ್ಞೂ ಚಟ್ನಿಗ್ಲ ಭಾರಿ ಖುಷಿ ಆಪುಂಡು.
ಡಾತನೆ ಇಂದ
ಹ್ಞೂ
ಅಲ್ಲ ಚಟ್ನಿ ಮುರ್ಕದು ಬರ್ತೇವೆ ಇಲ್ಲ ದೋಸೆ.
ಬಾಯ್ ಬಾಯ್.
ಈಗ ನಾನು ತಿಂತಾ ಇದ್ದೇನೆ, ಟೇಸ್ಟ್ ಹೇಗಿದೆ ಅಂತ ಹೇಳಿ ನೋಡುವ.
ಹ್ಞೂ ತಿನ್ಕ
ಹ್ಞೂ
ಪುದೀನದ ಚಟ್ನಿಲ ಪುದೀನ.
ಕಾಡು ಪುದೀನ, ನಾನು ಅದು ತೋರಿಸ್ತೇನೆ ಗಿಡ ಯಾವುದು ಅಂತ ಹೇಳಿ.
ಹ್ಞೂ ಹಾಂ
ಒಳ್ಳೆಯದಾಗಲ್ಲ.
ದಿಂಜತ್ತು ಇತ್ತೆ ಮೂಜೀರೆ ಪಾಡ್ಂಡ ಹ್ಮ್ ಪರಿಮಳ.
ಹಾಂ, ಮತ್ತೆ ನೀವು ಕೂಡ ಇದು ಒಮ್ಮೆ ಟ್ರೈ ಮಾಡಿ ದೋಸೆಯನ್ನು, ಅದು ತುಂಬ ಒಳ್ಳೆಯದಾಗಿದೆ ಹೆಸರು ಬೇಳೆದ ದೋಸೆ. ವಿಡಿಯೋ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮದು ಸಪೋರ್ಟ್ ಯಾವಾಗಲೂ ನಮಗೆ ಬೇಕು ಅಲ್ವಾ?
ಹಾ, ಬೋಡು ಬೋಡು ಬೋಡು.
ನಾನು ಅದನ್ನ ವಿಡಿಯೋಸ್ ಬರ ಬರ್ರಂಡು ಅದಕ್ಕೋಸ್ಕರ. ಸರಿ, ನಾನು ಇನ್ನೇನು ಬರ ಚಾಪರ್ಕ ನಾನು.